ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಅನಿಕೆ ಗ್ರಾಮದಲ್ಲಿ ಡಿಸೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ಮೂರರಂದು ಎಚ್ ಎಸ್ ಕಾಶಿನಾಥಯ್ಯ ಮತ್ತು ನಾಗೇಂದ್ರಮ್ಮ ದಂಪತಿಯ ಎರಡು ಮಕ್ಕಳಲ್ಲಿ ಎರಡನೆಯವರಾದ ತಾವು ಹೆಮ್ಮೆಯ ಪುತ್ರನಾಗಿ ಜನಿಸಿದ ತಾವು ಧನ್ಯರು. ಪತ್ನಿ ಎಚ್ ಜೆ ಭಾಗ್ಯ, ಪುತ್ರ ಜಯಪ್ರಕಾಶ್ ಮತ್ತು ಪುತ್ರಿ ಸೌಮ್ಯರೊಂದಿಗಿನ ಜೀವನ ನಿಮ್ಮದು ಸುಖಿ ಸಂಸಾರ. ಶ್ರೀ ಯಗಡಿ ಮಲ್ಲಿಕಾರ್ಜುನ ಸ್ವಾಮಿ ಕೃಪಾಶೀರ್ವಾದದಿಂದ ಕೃಷಿ ಕುಟುಂಬದ ಹಿನ್ನೆಲೆಯಲ್ಲಿ ಜನಿಸಿದ ತಾವು ಸ್ವಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಮತ್ತು ಪ್ರೌಢ ಶಿಕ್ಷಣವನ್ನು ಸರ್ಕಾರಿ ಶಾಲೆ ಬೇಲೂರಿನಲ್ಲಿ ಮುಗಿಸಿರುತ್ತೀರಿ. ಹತ್ತು ವರ್ಷಗಳ ಕಾಲ ವೃತ್ತಿ ಜೀವನಕ್ಕಾಗಿ ಟೈಲರಿಂಗ್ ವೃತ್ತಿಯನ್ನು ಕಟ್ಟಿಕೊಂಡು ಸಾವಿರದ ಒಂಬೈನೂರ ತೊಂಬತ್ಮೂರರ ಡಿಸೆಂಬರ್ ತಿಂಗಳಲ್ಲಿ ಸದಾ ಪ್ರಕೃತಿಯ ಸವಾಲನ್ನೇ ಎದುರಿಸುವ ಹೋರಾಡುವ ಆಪದ್ಬಾಂಧವ ಸೇವಾ ಕ್ಷೇತ್ರವಾದ ಅಗ್ನಿಶಾಮಕ ಸೇವಾ ಇಲಾಖೆಗೆ ಸೇರ್ಪಡೆಗೊಂಡು ಆರ್ ಎ ಮುನ್ಕರ್ ಅಗ್ನಿಶಾಮಕ ಮಹಾವಿದ್ಯಾಲಯದಲ್ಲಿ ತರಬೇತಿ ಪಡೆದು ಅರಸೀಕೆರೆ ಅಗ್ನಿಶಾಮಕ ಠಾಣೆಯಲ್ಲಿ ಇಲಾಖಾ ಕರ್ತವ್ಯ ಪ್ರಾರಂಭಿಸಿದ್ದೀರಿ. ಬಳಿಕ ತರೀಕೆರೆ ಅಗ್ನಿಶಾಮಕ ಠಾಣೆಗೆ ಎರಡ್ ಸಾವಿರದ ಐದರ ವರ್ಗಾವಣೆಗೊಂಡು ತಮ್ಮ ಐದು ವರ್ಷಗಳ ಸೇವೆಯನ್ನು ಸಲ್ಲಿಸಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಚಿಕ್ಕಮಗಳೂರು ಅಗ್ನಿಶಾಮಕ ಠಾಣೆಗೆ ಪ್ರಮುಖ ಅಗ್ನಿಶಾಮಕ ಠಾಣಾ ಅಗ್ನಿಶಾಮಕನಾಗಿ ಪದೋನ್ನತಿಗೊಂಡು ಪುನಃ ಅರಸಿ- ಅರಸೀಕೆರೆ ಅಗ್ನಿಶಾಮಕ ಠಾಣೆಗೆ ವರ್ಗಾವಣೆಗೊಂಡು ಎರಡ್ ಸಾವಿರದ ಅಧಿಕಾರಿಯಾಗಿ ಪದೋನ್ನತಿಗೊಂಡು ದೇವನಹಳ್ಳಿಯಲ್ಲಿ ಸೇವೆ ಸಲ್ಲಿಸಿ ಪುನಃ ಕಡೂರು ಅಗ್ನಿಶಾಮಕ ಠಾಣೆಗೆ ವರ್ಗಾವಣೆಗೊಂಡು ಸುಮಾರು ಮೂವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇಂದು ಸೇವಾ ನಿವೃತ್ತಿ ಹೊಂದುತ್ತಿದ್ದೀರಿ. ತಮ್ಮ ಸೇವಾವಧಿಯಲ್ಲಿ ಅವಿರತವಾಗಿ ಶ್ರಮಿಸಿ ಇಲಾಖೆಯಲ್ಲಿ ಮಹತ್ತರ ಪಾತ್ರ ವಹಿಸಿ ಸಾರ್ವಜನಿಕ ವಲಯದಲ್ಲಿ ಇಲಾಖಾ ವರ್ಚಸ್ಸನ್ನು ಹೆಚ್ಚಿಸಿದ್ದೀರಿ. ನಿಮ್ಮಂತಹ ಹಿರಿಯ ಸೇವಾ ಮನೋಭಾವದ ಸರಳ ಸಜ್ಜನಿಕೆಯ ವ್ಯಕ್ತಿಯೊಂದಿಗೆ ಕೈಜೋಡಿಸಿ ನಾವು ಅಳಿಲು ಸೇವೆ ಮಾಡಿರುವುದರ ಧನ್ಯತಾ ಭಾವನೆ ನಮ್ಮಲ್ಲಿದೆ. ನಮ್ಮೊಂದಿಗಿನ ನಿಮ್ಮ ಸ್ನೇಹಪರ ಪ್ರವೃತ್ತಿಗೆ ನಾವು ಮನಸೋತಿದ್ದೇವೆ. ಪ್ರೀತಿಯ ಕುಟುಂಬದೊಂದಿಗೆ ನಿಮ್ಮ ನಿವೃತ್ತಿ ಜೀವನ ಸ- ಸಂತಸಮಯವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ.